Nasamba samba ¿Qué negro lo ಏನ್ ಹೇಳಿದ್ರು ಹಾ ಹೇಳಿದ್ರೆ ರೀ ಯಾರ ಮತ್ತೆ ಮತ್ ತಂದೊಂದಿಟ್ಟು ಜೋಡಿಸಿ ಜೋಡಿಸಿ ರೀ ಅಲ್ಲ ಅಂದೇವಾಡಿ ಅವ್ರ ಹಾಡ ಎಲ್ಲ ಕಾಮ ಹೊಲಸಿ ಹೊಲಸು ಮಾಡಿಟ್ಟು ನೋಡ ಹೌದಾ ಯಾಕೆ ನೀವ್ ಹಾಳ ಕಟ್ಟಿ ಹಾಡಿದ್ರ ಸ್ವತಃ ಕವಿನ ಕಟ್ಟಿ ಹಾಡ್ಲಾ ಸ್ವತಃ ಪದಾನ ತಯಾರ ಮಾಡಿ ಅಲ್ಲ ಹಾಡ್ಬೇಕು ಅಂದೇವಾಡಿ ಗುರುಗಳು ಕಾಮನ ಪದ ಮಾಡ್ಯಾರ ಮಾಡ್ಯಾರಲೇ ರೀ ಅದ್ರಾಗ ನಿಂದ ಹಿಟ್ಟು ಕೂಡಿಸಿ ಕೇರಿಂದ ಅವ್ರ ಆಗಾಮ ಹಾಕಿ ಅವ್ರದ್ದು ಹಾಡ ಕೆಡಸ್ತಿ ಅವ್ರದ್ದು ಹಾಡ ಕೆಡಸ್ತಾನಿ ನಿಂದು ಹೆಸರು ಕೆಡಸ್ಕೋತಿ ಇಂಥ ಇಂತ ಬಾ ನೀ ಸ್ವತಃ ಮಾಡಿದ್ರೆ ಸ್ವತಾನ ಒಂದು ಕವಿ ಮಾಡಿ ನಿಂದ ನೀ ಹಾಡ ಹಾಡ ಬಂಗಾರ ಅಂತ ಪದ ಮಾಡ್ಯಾರ ಹೌದಿಲ್ಲ ಯಾಕಂದ್ರೆ ಸಾಕ ಮಾಡ ಪುರಾಣ ನಿಂದ ಯಾಕೆ ಬಿಚ್ಚಿದ್ ಲೋಕದಾಗ ದಿಕ್ಕ ತೆಪ್ಪಿತ ಹಾಡ ಒಂದ ಜನ ಕಾರ್ ಯಾಕಿ ಲೇಖ ತಗದ ತೋರ್ಸಿದ್ರ ನೀನು ಕಲಿಸಿದ ಅವ್ರಿ ಬಿಕ್ಕ್ಯಾರು ಲೋಕ ರಾಜನ ಇತಿವಂತ ಮಿಕ್ಕಿದ ನಿಮ್ಮ ರಾಮಸ್ವಾಮಿ ಲಂಕಾದೀಶನ ಕೊಂದ ಮೇಲೆ ಯಾಕೆ ಮಿಡಿಕ್ಯಾರು ಹೌದಲ್ಲೇ ಮಿಕ್ಕಿದ ಬ್ರಹ್ಮ ಋಷಿನ ಕೊಂದ ಪಾಪದೊಳಗ್ ತೊಡಿಕ್ಯಾರು ಹಾ ಹಾರಿ ಹೆಂಗಿಟ್ಟಾರು ನೋಡು ಅಡಿನುಡಿ ಪ್ರಾಸ್ಯಗಳು ಹೆಂಗಿಟ್ಟಾರ್ರೀ ಅವ್ರಿ ಒ ಒಳಗ್ ತಂದ್ ಕೇಳಿಂದ ಅದು ಏನೋ ತಿಂದು ಕೇಳಿದ್ ಹೊಲಸ್ ಮಾಡಿರ್ತ ಹಂಗ ಮಾಡಿಟ್ ವಾಸಿ ಹೌದಲ್ಲ ಅವೇ ಏನ್ ಮಾತಾಡ್ತಾನ ಅವ್ಗ ಗೊತ್ತಿಲ್ಲ ಅವಂದ ಅವಾಗ ತಿಳಿವತ್ ಏನ್ ಮಾತಾಡ್ತಾನವ್ರಿ ಅಲ್ಲಾ ಹೇಳ್ತಾನ ಏನ್ ಇರುತಕ ಅಟ್ಟ ದೀಪ ಇರ್ತೈತಿ ಮ್ಯಾಲ ಎಣ್ಣೆ ಇರುತ್ತಾನ ಅಕ್ಕ ದೀಪ ಉರಿತೈತೆ ರೀ ನೀನ ಬಂದು ಮಾತಾಡಿ ಹೋಗಿದಿ ಹಾಂ ಹಾಂ ರೀ ಹೆಣ್ಣು ಏನು ಗಂಡು ಅದು ಎಣ್ಣೆ ಹೆಣ್ಣರ್ಲೆ ದೀಪ ಗಂಡ ದೀಪ ಗಂಡ ಮತ್ತು ನಾ ಇರುತಕ ನೀ ಹತ್ತಾಗ ಇದ್ದಂಗೆ ಆತ್ಲಾ ಅಲ್ಲ ದೀಪ ಹತ್ಬೇಕಾದ್ರೆ ಮೊದಲು ಪಣತಿ ಬೇಕು ಹಾಂ ಪಣತಿ ಒಳಗೆ ಎಣ್ಣೆ ಹಾಕಬೇಕು

ಈಗ ಈಗ ಗಂಡದ ಯಾರು ಏನೂ ಮುಂಡಿ ಹೊಡೆಯಂಗಿಲ್ಲ ಬೋರ್ಡ್ ಇಲ್ದ ಬಸ್ ಹಾಕತಿ ಯಾರು ಬೇಕಾದವ್ರ ಹತ್ತಾರ ಯಾರ ಬೇಕಾದವ್ರ ಬಸ್ನಾಗ ಹತ್ತಾರ ನೋಡ್ರಿ ಬಿಡ್ರಿ ಇಲ್ಲ ನಾವು ಶಾನೆ ಅದ್ ಮಾತಾಡ್ತಾನೆ ಅದನ್ರಿ ಈಗ ಒಂದ್ ಬಸ್ ಹಸ್ತಾರ ಒಂದ್ ಬಸ್ ಹಸ್ತಾರ್ ಬಸ್ ಸ್ಟ್ಯಾಂಡ್ ರೀ ಬಸ್ ಸ್ಟ್ಯಾಂಡ್ ದಾಗ ರೀ ಆ ಬಸ್ ಬೋರ್ಡ ಇರ್ಲಿಲ್ಲ ಅಂದ್ರೆ ಯಾರೇ ಹತ್ತಾರ ಇದಕ್ ಬೋರ್ಡ್ ಇಲ್ಲ ಯಾರು ಹತ್ತಲ್ರಿ ಇದಕ್ಕೆ ಅನಗ ಗೊತ್ತಿಲ್ಲ ಅಂತ ಹೇಳಿ ಅದ್ರಾಗ ಯಾರು ಹತ್ತಂಗಿಲ್ಲ ಯಾರು ಹತ್ತದಲ್ರಿ ಹೇಳ್ತಾನೋ ಎಲ್ಲರೂ ಎಲ್ಲಾರು ಹಾ ಎಲ್ಲರೂ ಬೋರ್ಡ್ ಇಲ್ಲ ಬಸ್ನಾಗ ಇದು ನೋಡ್ರಿ ಉಪರಾಟಿ ಈಗ ಕಲ್ತಾವ್ರೀ ಯಾನ್ ಬರ್ತಾವಲ್ಲ ಇವ ಇವು ಉಪರಾಟಿ ಕಲಿ ಇವ ಉಪರಾಟಿ ಅಲ್ರಿ ಮೇಯ್ಯಾಗ ತಿಂಡ್ರಿ ಇವರದು ಮೂರು ಮಂದಿ ರೀ ನೀ ಏನು ಮಾತಾಡಬೇಡ ಅವ್ಗೆ ಅವ್ರು ಶ್ಯಾಣ್ಯಾರದಾರ ಅವ್ರು ಎರಡು ತಿಳಿತೈತಿ ಅತ್ತ ಕೆಲಸ ಐತಿ ಅವ್ರದ್ದು ಹೌದಲ್ಲೆ ಅವ್ರಿಗೆ ಹೆಂಗಾಗೈತಿ ಕಾಮನ್ಯಾಗೈತ್ರಿ ನಮ್ಮತ ಹಾಡಾವ್ರ ಭೂಮಿ ಮೇಲೆ ಯಾರು ಹುಟ್ಟಿಲ್ಲ ಹಿಂಗೆ ಒಂದು ಅವ್ರಿಗೆ ಕಲ್ಪನೆ ಆಗಿ ಬಿಟ್ಟೈತಿ ಕಾಮನ್ಯಾಗಿ ಬಿಟ್ಟೈತೆ ರೀ ನಾವು ಏನು ಮಾತಾಡ್ತೀವಿ ಏನಿಲ್ಲ ಈಗ ಹೇಳ್ತಾನ ಅವ ಏನತ್ರಿ ಸುಗ್ರೀವ್ನು ಹೋಗ್ ಕೆರಿಂದ ಹಾಂ ರೀ ವಾಲಿ ಬಂದ್ ಹತ್ತಾನ ಸುಗ್ರೀ ಓಡಿ ಹೋದತ್ತು ರಾಮ ಹೋಗಿ ಭೇಟಿ ಆದತ್ತು ರೀ ರಾಮ ಬಾಂಧಕಿಯರಿಂದ ವಾಲಿನ ಹೊಡದತ್ತು ಹಾಂ ಹಾಂ ರೀ ಹೌದಲ್ಲ ವಾಲಿನ ವಾಲಿನು ಹೊಡದ ರಾಮ ವಾಲಿನ ಹೊಡೆದ್ರೀ ಆದ್ರೆ ಹೆಂಗ ಹೊಡ್ದ ಹೊಡೆದಿವಾಲಿನ ಹೊಡಿಬೇಕಾದ್ರಿ ಇದ್ರಿಗೆ ನಿಂತ ಹೊಡೆದಿಲ್ಲವ ಇದ್ರಿಗೆ ನಿಂತ ಹೊಡೆದಿಲ್ಲವ ಹೌದಲ್ಲ ಹಾ ರೀ ಮರಿಗಿ ನಿತ್ತಿಕ ಬಾಣ ಹೊಡೆದಾನ ಮರಿ ನಿಂತ ಬಾಣ ರೀ ಯಾಕ ಕ್ಷತ್ರಿ ವಂಶದ ಮನವ ಹೌದಲ್ಲೇ ಕ್ಷತ್ರಿ ವಂಶದವ್ರ ಧರ್ಮ ಅಲ್ಲದ ಹಾ ರೀ ಅವಾಗ ವಾಲಿನ ಹೇಳ ಏನಂತ ಹೇಳ್ತಾನ ವಾಲಿ ರೀ ಕ್ಷತ್ರಿಯವಂಶ ಅವ ತ ಹೇಳ್ತಿ ಮರಿಗ್ ನಿಂತು ನನಗೆ ಬಾಣ ಹೊಡ್ದ ರೀ ಮರಿಗ್ ನಿಂತ್ ನನಗೆ ಭಾಳ ಹೊಡ್ದದೀನಿ ನನ್ನ ಮುಂದೆ ನಿಂತ್ಕೇನಿ ವಿದ್ ಮಾಡಿ ನನ್ಗೆ ಕೊಲ್ಲಬೇಕಾಗಿತ್ತಲ್ಲ ಅಂದ ನಾವು ಹೌದಲ್ಲ ಇವು ಅವ್ನು ಕೊಂಡಾಡ್ತಾನೆ ಭಾಳ ಇವು ಅವ್ನು ಕೊಂಡಾಡ್ತಾನೆ ಇವು ಕಂಡದ ಅದಾವ ರೀ ಅವ ಯಾಕೆ ಮರಿಗಿ ನಿಂತು ಬಂದು ಹೊಡ್ದಾನ ಹೇಳ್ ಒಂದು ಇಟ್ಟ ನೋಡುನು ಹಾಂ ಹಾಂ ರೀ ಹೇಳಕ್ ಎಲ್ಲರಿಗಿ ಬರ್ತೈತಿ ಅದನ್ ಮರಮಿರ್ಬೇಕ ಮರಮ ಗುರ್ತಿರ್ಬೇಕ್ರಸ ಚಂದ್ರ ಚಂದ್ರಸೇನನ ಕಾಲಿಗೆ ಯಾಕೆ ನಮ್ಮ ಕವಿಗಳ ಕವಿಗಳ್ರಿ ಅದನ್ನ ಏಟ್ ಚಂದ ಹೇಳಬಹ್ ನೋಡ್ರಿ ಅದನ್ನ ಮುಂದಿಂದ ಹಾಡೇ ಇಲ್ಲ ಹಾ ಹೀ ತನಿಗಾ ಬರ್ತೈತಿ ಅದನ್ನ ಸುಗಾಡಿಸಿ ಅದಕ್ಕೆ ಅಂಡೇವಾಡಿ ಬಾಂಧದ್ ಒಂದ್ ಚೌಕ್ ಹಾಡ ಅಂದ್ರಿ ಸುಮ್ ನೀವ್ ಯಾರೋ ಇಲ್ದೋ ಪಾವನ್ ಆತ ಪಾವನ್ ನೀವು ನೀವೇನು ಕರೆ ಕರೆ ಕರ ಹಾಡವ್ರಲ್ಲಿ ಇವ್ರ್ ಹೆಂಗ ಬರ್ತೇನ್ರಿ ನಿಮಗೆ ಹೇಳ್ತನ ತಾಕಿತ ಮಾಡಿ ಯಾವ ಕವಿ ಇರ್ಲಿ ಅವ್ರ ಯಾವ ಕವಿ ಇರ್ಲಿ ಕವಿ ವ್ಯವಹಾರನ ಬೇರೆ ಹಾರಿ ಯಾಕಂದ್ರೆ ರವಿ ರವಿ ಕಾಣ್ಲಾರ್ದ ವಸ್ತು ಕವಿ ಕಾಣ್ತಾನ ಕವಿಗ್ ಒಂದು ಭೂಮಿ ಮೇಲೆ ಹೆಚ್ಚಿನ ಕಿಮ್ಮತ್ ಐತಿ ಹೆಚ್ಚಿನ ಕಿಮ್ಮತ್ ಐತ್ರಿ ಅಂತ ಕವಿಗಳ ಹೆಸರು ಕೆಡಸಲ ಆಯ್ತವ್ರಿ ನೀವು ಇವರು ಮೂರು ಮಂದಿ ಕೂಡ್ರಿ ಇವ್ರ ಅಲ್ಲ ಇಂತವ್ರ ಕೆಲವೊಂದು ಮಂದಿ ಇದಾರೆ ಕೆಲವೊಂದು ಮಂದಿ ರೀ ಹೇ ಅಲ್ಲ ಅವ್ರ ಕವಿಯಾಗ ನಿಂದ ಯಾಕ ಅದ್ರಾಗ ಬೇಕಾದ್ರೆ ನಿನ್ನೊಂದು ಪದನೇ ಬ್ಯಾರೆ ಮಾಡಿ ಹಾಡಿ ಬ್ಯಾರೆ ಮಾಡಿ ಹಾಡ್ಲಾ ಹಾ ಹಾರಿ ಹೌದು ಅಂದ್ರ ಅವರು ಹಸನ್ ಕಟ್ ಮಾಡಿ ಹೋಗ್ಯಾರ ಅಂದೇವಾಡಿ ಗುರುಗಳು ಇದ್ರಾಗ ಹಸನ್ ಕಟ್ ಪದ ಮಾಡಿಟ್ಟಾರ್ರಿ ಅವರು ಯಾನು ಇಟ್ಟಿಲ್ಲ ಅವರು ಗೈಬಿ ಸಾಬ್ರ ಇದ್ರಾಗ ಹೌದ್ರಲೇ ಅದ್ರಾಗ ಎಲ್ಲಾ ಹೊಲಸ ಹೊಲಗೇರಿ ಮಾಡಿ ಇಟ್ಟಿ ಅದನ್ನ ಎಲ್ಲಾ ಕೂಡಿಸಿ ಕಲಿಸಿ ಬಿಟ್ ನೋಡ ಅಂದ್ರ ಹಿಟ್ಟ ಮತ್ತ ಬೂದಿ ಎಲ್ಲಾ ಸಾವನ್ ಮಾಡಿ ಹೋಗಿ ಬಿಟ್ರಿ ಅವ್ ಮಾಡ್ಯಾನತ್ತ ಅವ್ ನಾವೇನ್ ಮಾಡುದು ಬೇಡ ಆತಿನ ಟೈಮ್ ಆಗೈತಿ ಐದ್ ಆತು ಐದ್ ಆತ್ರಲೇ ನಾವು ಇನ್ ಮುಂದ್ ಹೋಗುದೈತಿ ಆದ್ರೆ ಹಿರಿಯರಿಗೊಂದು ವಿನಂತಿ ಮಾಡ್ತೀವಿ ನಮ್ಮನು ಇನ್ನ ಹತ್ತನೇ ತಾಲೂಕು ಮಲಾಬದಿಗೆ ಹೋಗ್ಕೆಲ್ಲ ಹಾಡ್ಕಿ ಮಾಡ್ಬೇಕಾಗಿತ್ತು ಹಾಡ್ಕಿಗೆ ಹೋಗ್ಬೇಕಾಗಿತ್ತು ರೀ ವಿನಂತಿ ಮಾಡಿ ಹೇಳ್ತೀವಿ ಒಂದು ಕ್ಯಾಲಿಸಕ್ಕೆ ಸಕ್ಕಿ ಹತ್ತೀವಿ ರೀ ಅಂದಕ್ಕೆ ಮುಗುಸ್ಕ್ಯಾದ ನಮ್ಮ ಹಿರಿಯಾರ ವಿಷಯ ಕೇಳ್ಯಾರ ಹಿರಿಯಾರ ವಿಷಯ ಕೇಳ್ಯಾರು ಕೇಳಿದ್ರಮದಿವರ್ಡ್ ವಿಷಯ ಕೇಳಿದ್ರು ಎರಡು ಈಗ ಮತ್ತೊಂದು ಕೇಳ್ಯಾರ ಇದೊಂದು ಹೇಳ್ರಿಪ್ಪ ಹೇಳ್ರಿಪ ನಮಗಾರ ಹೌದ್ರೆ ಹೌದಲ್ರಿ ನೂರ್ ರೂಪಾಯಿ ಕೊಟ್ಟಾರ ವಿಷಯ ಹೇಳಿ ಏನ್ ಏನು ಅಂದ್ರ ತುಳಸಿ ಗಾಂಡನ ಹೆಸರಿ ಏನ ಹೌದಲ್ರಿ ತುಳಸಿ ಗಾಂಡನ್ ಹೆಸರೇನ ತುಳಸಿ ಗಾಂಡನ ಹೆಸರಿ ಏನ ಆತ ಅವ್ರ ಕೇಳ್ಯಾರ ಹೌದಲ್ಲ ನೋಡ್ರಿ ಅದ್ರ ಮರಮ ಹೆಂಗೈತಿ ಅದ್ರ ಮರಮಿ ಹೆಂಗ ನೀವು ತುಳಸಿನ ತುಳಸಿ ಮೊದಲಿನ ಮೊದಲಿನ ಹೆಸರು ವರಂದ ಹಾ ತುಳಸಿ ಹೆಸರು ಮೊದ್ಲಿನ ಹೆಸರು ಪೈಲೇಗೇನು ತುಳಸಿ ಅಲ್ಲ ಹೌದಾ ಮೊದ್ಲಿನ ಹೆಸರು ಅಕಿಗಾಂಡನ ಹೆಸರು ಜಲಂಧರ ಹೌದಾ ದೈತ್ಯ ರೀ ಅವ್ರಿ ಹಾ ಹಾ ರೀ ಏನು ಮಾಡಿದ ಎಲ್ಲಾ ದೇವತೆಗಳಿಗೆ ಹತ್ತಿದ ಎಲ್ಲಾ ದೇವತೆಗಳಿಗೆ ಕಾಡ್ತಿದ್ರಿ ಅವ್ರಿ ಯಾಕೆ ಕಾರ್ಡ್ ಲಾಕ್ ರೀ ತುಳಸಿ ಎಂದ ಪರಪುರುಷರಿಗೆ ಹಾಳಾಗ್ತಾಳ ಈಕೆ ಬೃಂದಾಣ್ತಿ ಎಂದ ಮತ್ತೊಬ್ಬರಿಗೆ ಕೆಡ್ತಾಳ ಅಂದಿತ್ತೀ ಆಕೆ ಪತಿ ಪತಿವ್ರತ ಇದ್ರು ಯಾರ ಪರಪುರುಷರ ನನ್ನ ಹ್ಯಾತಿ ಯಾರಿಗೆ ಕೆಡಂಗಿಲ್ಲ ನನ್ನ ಮರಣ ಆಗಂಗಿಲ್ಲ ಒಂದು ಗರು ಅದಕ್ಕ ಎಲ್ಲಾ ದೇವತೆಗಳಿಗೆ ಹಾರಿ ಅವಾಗ ವಿಷ್ಣು ಚಿಂತಿ ಮಾಡ್ತಾನ ವಿಷ್ಣು ಚಿಂತೆ ಏನತ ಮಾಡ್ತಾನ್ರಿ ಇವನು ಹಿಂಗ ಬಿಟ್ಟಿನ ಅಂದ್ರ ಲೋಕೆಲ್ಲ ಹಾಳ ಮಾಡ್ತಾನ ಲೋಕೆಲ್ಲ ಹಾಳ இவன் சாயஹங்கல பரமாத்ம கூட வீக் இவன் ஜலந்தர்ல யார விருந்தே ஆலந்தரன் ரூப் கேரது விஷ்ணு மனித விஷ்ணு இவ்வளோ அவ்வளவு ಆಕಿ ಗಂಡ ಆಕಿ ಗಂಡ ಹಾದ್ರಲೆ ಆಕಿ ಗಂಡನ ರೂಪ ಹಾಕೊಂಡು ವಿಷ್ಣು ಮನೆಗೆ ಬಂದ ವಿಷ್ಣು ಮನಿಗೆ ಬಂದ್ರಲೆ ಮನಿಷ್ ಏರಿ ಕೆರಿಯಿಂದ ಗಂಡನ ಮಾತು ಇರಂಗಿಲ್ಲ ಹೌದ್ರಲ್ಲೇ ಅವಾಗ ಹೇಳಿ ಆಕಿ ಏನಕ್ಕೆ ಹೇಳಬ್ಯಾಡ್ರಿ ಯಾಕ್ರೀ ಈಗಿನ ವಿದ್ಯಕ್ಕೆ ಹೋಗ್ಯಾರಿ ಮತ್ತೆ ಯಾಕ ತಿರಿಗಿ ಬಂದಿರಿ ಇಷ್ಟು ಲಾಭ ಬರ್ತೀರಿಗ ಯಾಕೆ ಬಂದ್ರು ನೀವು ಅವಾಗ ಹೇಳಿದವ ಯಾಕೋ ವಿದ್ ಮಾಡಿ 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 ಧನು ಆಗ್ಯಾವು ಹಾರಿ ಸ್ವಲ್ಪ ನೀರು ಇಟ್ಟು ಕೇರಿಯಿಂದ ನಾನು ಸ್ವಚ್ಛಗೆ ಅರಿ ಹೌದು ರೀ ನನ್ನ ಧನು ಎಲ್ಲ ಹಾರಾಗಬೇಕು ಧನು ಎಲ್ಲ ಹಾರ ಆಗಬೇಕು ಅವಾಗ ಎಲ್ಲ ಯಾರದಳು ಡುಬ್ಬ ಅವ್ನಗೆ ಮೇಯ್ ಮೇ ಎಣ್ಣೆ ಹಚ್ಚಿ ಡುಬ್ಬಿ ಹೋಗೋದ್ರೊಳಗನ ಹೋಗುದ್ರೊಳಗಾನ ಅವ್ನು ದುಬ್ದಾಗ ಅಕ್ಕಿ ಮಾರಿ ಕಾಣ್ಲಾಕೈತ್ ಅವನು ಮಾರಿ ಕಾಣ್ಲಾಕೈತ್ರಿ ತುಳಸಿದ ಹೌದ್ರಲ್ಲ ಯಾರ ವಿಷ್ಣುನ ಡುಬ್ದಾಗ ಹೇ ಪಾಟ್ನ ಹಿಂದ್ ಹಿಂದಕ್ಕೆ ಸರದಳ ಹಿಂದಕ್ಕೆ ಸರ್ದ ಎಟ್ಟಾದ್ರು ನಾ ಪರಪುರ್ಶಿನ ಮುಟ್ಟೇನಂದ್ರ ನನಗೆ ಪಾಪ ಅತ್ತ ನೀ ಯಾವ ಮದಿ ಪಾಪಿ ಹೇಳ ಬಂದದಿ ಯಾಕ ನಿನ್ನ ಶಾಪ ಕೋಟೆಗೆ ಸೂಟ್ ಬಿಡತಾನೆ ಸಿಟ್ಟಿದ್ ನಿಂತ ವಿಷ್ಣು ಹೇಳ್ತಾನ ಏನಂತ ಹೇಳ್ತಾನೆ ವಿಷ್ಣು ರೀ ನನ್ನ ನಿಧಿ ಅವತಾರ ನಿನಗೆ ತೋರ್ಸ್ತನು ನಾ ವಿಷ್ಣು ಅದನೇ ಇದನ್ನ ಮಾಡ್ಲಾರ್ದ ನಿನ್ನ ಗಾಂಡ ಸಾಯಂಗಿಲ್ಲ ಅನ್ನೋದು ನಮಗ್ ಗೊತ್ತೈತಿ ನಿನ್ನ ಗಾಂಡನ ಕೊಲ್ಲು ಸಂಬಂಧಿತ ಇದೊಂದು ಆಟ ಹೋಡೀನಿ ನೀ ಏನ್ ತಪ್ಪ ತಿಳ್ಕೊಬೇಡ ತಪ್ಪ ತಿಳ್ಕೋ ಆದ್ರ ನಾನು ಕೊಳ್ಳಾನ ತಂತ ತಾನ ಉಚ್ಚಿ ಬಿಟ್ಟು ನನ್ನ ಗಂಡ ಅಲ್ಲಿ ಹಾ ಹಾರಿ ನನಗೇನು ಹೇಳ್ತಿವಿ ಅಂದಳ ಹೌದಾ ವಿಷ್ಣು ಕರೀತಿಲ್ಲರಿ ಅವಾಗ ಮಾತು ಕೊಟ್ಟು ಕೊಟ್ಟನ್ರಿ ಈಗ ನೀ ವೃಂದಾದಿ ಈಗ ನೀವ್ ಇನ್ನು ದ್ವಾಪಾರಕ್ಕೆ ಹೋಗಿ ನೀ ತುಳಸಿ ಆಗಿವಾ ತುಳಸಿ ನಾ ವಿಷ್ಣು ಅದನಿ ಹಾರಿ ನಾ ಕೃಷ್ಣ ಆಗಿ ಬರ್ತಾನ ಹೌದಲ್ಲ ಜಗತ್ತೆಲ್ಲ ಒಮ್ಮೆ ಮದ್ವಿ ಆದ್ರೂ ನೀನು ವರ್ಷಕ್ಕೊಮ್ಮೆ ಮದ್ವೆ ಆಗತಾನ ವರ್ಷಕ್ಕೊಮ್ಮೆ ಆಗತ್ತ ನಂದ ನಿಂದ ಮದುವೆ ಆದ ಬಳಕೆ ಮಾನವರು ಹೇಳಿ ಆಗಲಿಕಾರಿ ಆಶೀರ್ವಾದ ಮಾಡಿ ಹೌದಲ್ಲ ಖರೆ ರೀ ಆಕೆ ಗಂಡನ ಹೆಸ್ರು ಜಲಂದ ಜಲಂದ ರೀ ನಮಗೆ ತಿಳಿದ ಟಾಯ್ತ್ರೀ ಹಾಂ ರೀ ಒಂದು ಬತ್ತಿ ಸಾರು ಕ್ಯಾಲೆ ಹಾಡಿ ಮುಗಿಸ್ಬಿಡ್ತು ಹೌದು ದೂರ ಹೋಗಾರ ರೀ ಇವು ಮುಂದೆ ಹಾಕಿ ಹೋಗೋದೈತ್ರಿ ಮತ್ತೆ ಅವ್ರು ಹಾಡ್ತಾರಲ್ಲ ಮತ್ತೆ ಹಾಡ್ದಂದು ಹೋಗೋದೈತಿ ರೀ ದೂರ ಐತ್ರಿ ಮುಗಿಸ್ಬಿಡೋ ರೀ ಅದಾಯ್ತು ಹಂಗ ಮಾಡ್ರಿ ಸಹಕಾರ ಮಾಡ್ರಿ ಅಲ್ಲಿ ಮೇಳ ಯಾಕಂದ್ರೆ ಅಲ್ಲಿ ದೂರ ಐತ್ರಿ ಅಥಣಿ ತಾಲೂಕ ಹೋಗ್ಬೇಕ್ರಿ ನಾವು ಏ ಹೆಣ್ಣು ಬಳಗದಾಗ ಹೆಚ್ಚಿನ ಗರತೆ ಹೇಳುವೆ ನಮ್ಮ ಮಾ

மொச்ச மத்தே அது நான் அச்சட குணவரமாக ஏன்

ಧರುಣಿ ಮೇಲೆ ಅನಿಶಾ

ஏழு பூஜா நடுவீத்தோ நோட நெந்த ஏழுகலிங்க பூஜா நடுவீத்தோ நோட நெந்த ஏ கையா கொடுக்கலோ நன்கம்மா கையா கடைதா கொடுத்து நன்கம்மா ஏம் ரெடி மாலமா ஏ தருணி மேல சிவசரணியலாகி மட்டி மல்லமா ஏ மல்லம் எல்லோரு பிட்சை பீடலிக்கே வந்திரு ஜங்கம் ಅದೇ ಬೆಂಕಿ ಅವರ ಮನೆಯಲ್ಲ ಸೋಟೆಟ ಅವರ ಮಾಡಿದ ಕರ್ಮ ಅದೇ ಬೆಂಕಿ ಅವರ ಮನೆಯಲ್ಲ ಸೋಟೆ ಅವರ ಮಾಡಿದ ಕರ್ಮಿ ಶಿವ ಶರಣಿ ಮಲ್ಲಮ ಧರುಣಿ ಶಿವ ಶರಣಿ ये अतिलादों ने के मारोगा हत्या नोड़ी ना का बरमा ये मन्ना मन पादा का बंदा बेतरो बेतरो तमा सरमा ये मन्ना मन पादा का बंदा बेतरो बेतरो तमा सरमा ये घर के पादा हत्या वो दारा दरो तेरी तो ताई मरमा